ಚಂದನ್, ದಸರಾ ರಜೆ ಮತ್ತು ದೀಪಾವಳಿ ಹಬ್ಬವನ್ನು ಮುಗಿಸಿಕೊಂಡು ಬಂದಾಗ ನಮ್ಮ ಮಿಸ್ ಕ್ರಾಫ್ಟ್ ವರ್ಕನ್ನು ಮಾಡಲು ಹೇಳಿದರು. ನಾವು ಕಡಿಮೆ ಸಮಯದಲ್ಲಿ ಖುಷಿಯಿಂದ ಸಂತೋಷದಿಂದ ಗೊಂಬೆಯನ್ನು ಮಾಡಿದೆ.
ಮೋಹನ್, ನಾನು ಹಳೆಯ ದಿನಪತ್ರಿಕೆಯಿಂದ ದೋಣಿಯನ್ನು ಮಾಡಿದ್ದೇನೆ. ದೋಣಿ ದೋಣಿಯನ್ನು ನೀರಲ್ಲಿ ಬಿಟ್ಟಾಗ ಮುಂದೆ ಹೋಗುತ್ತದೆ ಮತ್ತು ಕಿರೀಟವನ್ನು ಮಾಡಿದ್ದೇನೆ.
ಸಿದ್ಧಾರ್ಥ್ ಎಸ್, ಫೋಟೋ ತೆಗೆಯುವ ಕ್ಯಾಮೆರಾವನ್ನು ಮಾಡಿದ್ದೇನೆ. ಒಂದು ಸೆಲ್ಫಿ ತೆಗಿಲಾ? Smile please.
Chaitra, ನಾನು ಹಳೆಯ ನ್ಯೂಸ್ ಪೇಪರಿಂದ ಕಿರೀಟ ಮತ್ತು ದೋಣಿಯನ್ನು ಮಾಡಿದ್ದೇನೆ. ದೋಣಿ ನೀರಿನಲ್ಲಿ ಬಿಟ್ಟರೆ ತೇಲಿ ಹೋಗುತ್ತದೆ. ಕಿರೀಟ ಕಿರೀಟ ತಲೆಗೆ ಹಾಕಿದರೆ ಎಷ್ಟು ಚೆಂದ ಕಾಣುತ್ತೆ ಅಲ್ವಾ?
ಸಿಂಚನ, ದೋಣಿ ಮತ್ತು ಗೊಂಬೆಯನ್ನು ಮಾಡಿದ್ದೇನೆ. ಗೊಂಬೆಯನ್ನು ಆಟ ಆಡಲು ಬಳಸುತ್ತೇನೆ. ದೋಣಿಯನ್ನು ನೀರಿನಲ್ಲಿ ಬಿಟ್ಟರೆ ಮುಂದೆ ಹೋಗುತ್ತದೆ. ಪ್ರೀತಮ್, ನಾನು ನ್ಯೂಸ್ ಪೇಪರಿಂದ ಸಣ್ಣ ಬೊಂಬೆಯನ್ನು ಮಾಡಿದ್ದೇನೆ.
ನಂದನ್, ಹಳೆ ನ್ಯೂಸ್ ಪೇಪರ್ನಿಂದ ದೋಣಿ ಮಾಡಿದ್ದೇನೆ. ನೀರಿಗೆ ಬಿಟ್ಟರೆ ಮುಂದೆ ಹೋಗುತ್ತದೆ.
ಗಗನ್, ಹಳೆ ನ್ಯೂಸ್ ಪೇಪರಿಂದ ದೋಣಿ ಮಾಡಿದ್ದೇನೆ. ನೀರೊಳಗೆ ಬಿಟ್ಟರೆ ತೇಲುತ್ತದೆ.
ಸಮರ್ಥ್, ಹಾಳೆಯಿಂದ ಗೊಂಬೆಯನ್ನು ಮಾಡಿದ್ದೇನೆ. ಗೊಂಬೆ ಮಕ್ಕಳಿಗೆ ಆಟ ಆಡಲು ಬೇಕು.
ಹರ್ಷ, ಹಳೆ ನ್ಯೂಸ್ ಪೇಪರಿಂದ ಕಿರೀಟವನ್ನು ಮಾಡಿದ್ದೇನೆ.
ಸಿದ್ಧಾರ್ಥ್, ಹಳೆ ನ್ಯೂಸ್ ಪೇಪರಿಂದ ರಾಕೆಟ್ ಮಾಡಿದ್ದೇನೆ.
ಅಭಿಕುಮಾರ್, ನ್ಯೂಸ್ ಪೇಪರಿಂದ ದೋಣಿ ಮಾಡಿದ್ದೇನೆ. ನೀರಿಗೆ ಬಿಟ್ಟರೆ ಮುಂದೆ ಹೋಗುತ್ತದೆ.
ಹರ್ಷಿತಾ, ನಾನು ಹಳೆಯ ದಿನಪತ್ರಿಕೆಯನ್ನು ಬಳಸಿಕೊಂಡು ಬ್ಯೂಟಿಫುಲ್ ಬ್ಯಾಗ್ ಮಾಡಿದ್ದೇನೆ. ನೋಡಲು ಎಷ್ಟು ಚಂದ ಇದೆ ಅಲ್ವಾ? ಇದನ್ನು ಅಂಗಡಿಗೆ ತೆಗೆದುಕೊಂಡು ಹೋಗಲಾಗುವುದಿಲ್ಲ, ಯಾಕಂದರೆ ಇದು ಪೇಪರ್ನ ಬ್ಯಾಗ್. ಇದನ್ನು ಆಟವಾಡಲು ಮತ್ತು ನೋಡಲು ಬಳಸಿಕೊಳ್ಳಬೇಕಷ್ಟೇ.
ನಿಶಾ, ನಾನು ಹಳೆಯ ನ್ಯೂಸ್ ಪೇಪರಿಂದ ಬ್ಯಾಗ್ ಮಾಡಿದ್ದೇನೆ. ಇದನ್ನು ಮಾರ್ಕೆಟ್ಗೆ ತಗೊಂಡು ಹೋಗೋಕ್ಕಾಗಲ್ಲ, ಜಸ್ಟ್ ಎಂಜಾಯ್.
ರಾಣಿ, ನ್ಯೂಸ್ ಪೇಪರಿಂದ ಬ್ಯಾಗ್ ಮಾಡಿದ್ದೇನೆ. ಇದರಲ್ಲಿ ಮಾರ್ಕೆಟ್ ತಕೊಂಡು ಹೋಗೋಕ್ಕಾಗಲ್ಲ, ಆಟವಾಡಬಹುದು.
ರೋಜ, ನಾನು ಕಲರ್ ಪೇಪರಿಂದ ಕಿರೀಟ ಮಾಡಿದ್ದೇನೆ. ಇದನ್ನು ರಾಜರು ಹಾಕುವುದಕ್ಕೆ ಆಗುವುದಿಲ್ಲ. ಎಷ್ಟು ಚೆನ್ನಾಗಿದೆ ಅಲ್ವಾ?
ಕಮಲಿ, ಆರು ಮತ್ತು ಏಳನೇ ತರಗತಿ ಮಕ್ಕಳೆಲ್ಲ ಸೇರಿ ಕ್ರಾಫ್ಟ್ ವರ್ಕನ್ನು ಮಾಡಿದ್ದೇವೆ ಮಾಡಿದ್ದೇವೆ. ನಾನು ಕೂಡ ಸಹ ಬ್ಯಾಗನ್ನು ಮಾಡಿದ್ದೇನೆ. ಎಷ್ಟು ಚೆನ್ನಾಗಿದೆ! ಈ ಬ್ಯಾಗನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗುವುದಿಲ್ಲ.
ಸೂಪರ್ ಮಕ್ಕಳ. ಮೊದಲನೇ ದಿನ ಶಾಲೆಗೆ ಬಂದಾಗ ಎಲ್ಲರೂ ಕೂಡ ಏನೋ ಒಂಥರ ಕೂತಿದ್ರಿ. ಎಲ್ಲರೂ ಕೂಡ ಮಂಕಾಗಿ. ಖುಷಿಯಿಂದ ಎಲ್ಲರನ್ನು ಕೂಡ ನಾನು ಕ್ರಾಫ್ಟ್ ವರ್ಕ್ಗೆ ಮಾಡಿ ಅಂತ ಹೇಳಿದೆ. ಅತ್ಯಂತ ಕಡಿಮೆ ದರದಲ್ಲಿ, ಅಂದರೆ ದಿ ಹಳೆಯ ದಿನಪತ್ರಿಕೆಗಳನ್ನು ಬಳಸಿಕೊಂಡು ಆರು ಮತ್ತು ಏಳನೇ ತರಗತಿ ಮಕ್ಕಳು ತುಂಬ ಚೆನ್ನಾಗಿ ಪೇಪರ್ ಬ್ಯಾಗ್, ಕಿರೀಟ, ದೋಣಿ ಮತ್ತು ಬೊಂಬೆ ಎಲ್ಲವನ್ನು ಮಾಡಿದ್ದೀರಾ. ನಿಜಕ್ಕೂ ನನಗೆ ಬಹಳ ಖುಷಿ ಅನ್ನಿಸ್ತು ಮಕ್ಕಳ. ಹಾಗಾಗಿ ನೋಡಿ, ಕಲಿಕೆ ಸಂತಸದಾಯಕವಾಗಿ ಇರಬೇಕಾದರೆ ಮಕ್ಕಳು ಯಾವಾಗಲೂ ಕೂಡ ಕ್ರಿಯಾಶೀಲತೆಯಿಂದ ಇರಬೇಕು. ಹಾಗಾಗಿ ಕಲಿಕೆ ಹೀಗೆ ಮುಂದುವರಿಯುತ್ತದೆ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು. Thank you so much students.